ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಚಾರು ವೈಶಾಖನ ಕೆಡ್ಡಕ್ಕೆ ಬೀಳ್ಸೋಕೆ ರೆಡಿ ಆಗಿದ್ದಾಯ್ತು. ಹಾಗಿದ್ರೆ ಇಲ್ಲಿ ವೈಶಾಖ ಬಣ್ಣ ಬಯಲಾಗೆ ಬೀಳುತ್ತಾ, ಏನಾಗತ್ತೆ ಅಥವಾ ಮತ್ತೊಂದು ಬಿಗ್ ಟ್ವಿಸ್ಟ್ ಏನಾದರೂ ಸಿಗತ್ತಾ, ಏನಾಗ್ತದೆ ಇದೆಲ್ಲವನ್ನು ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಿಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಚಾರು ಯಾವಾಗ ವೈಶಾಖ ತನ್ನ ಕಡೆ ತಿರುಗಿಸ್ಬಿಟ್ಲೋ ಆಗ್ಲೇ ಗೊತ್ತಾಗೋಯ್ತು. ಈ ಒಂದು ನೆಪ ಇಟ್ಕೊಂಡು ನನ್ನ ನೆಪದಲ್ಲಿ ಒಂದು ಜಾರ್ ಬಿದ್ದಿರೋದನ್ನ ಇಟ್ಕೊಂಡು ಮಗುನೇ ಇಲ್ಲ ಅನ್ನೋ ಸತ್ಯವನ ರಿವೀಲ್ ಮಾಡ್ತಿದ್ಯಾ ಅಂತ ಕೇಳೇ ಬಿಟ್ಲು. ಎಲ್ರಿಗೂ ಕೂಡ ಶಾಕ್ ಆಯಿತು. Because ಇಲ್ಲಿ ವೈಶಾಖ ಬಂದಿದೆ, ನಿನ್ನಿಂದಾನೇ ನಿನಗೆ ನನ್ನ ಮಗು ಕಂಡ್ರೆ ಆಗ್ತಿರ್ಲಿಲ್ಲ, ನಿನ್ನನ್ನು ನಂಬಿಟ್ನಲ್ಲ, ನೀನು ಕೊಡೋ ಟ್ಯಾಬ್ಲೆಟ್ಸ್ನ ತಗೋತಿದ್ನಲ್ಲ, ನೀನು ಒಳ್ಳೆಯವಳಾಗಿದ್ಯಾ ಹಾಗೆ ಹೀಗೆ ಅಂತ ಅಂದ್ಕೊಂಡು ನಂಬಿಟ್ಟೆ. ಯಾವಾಗಲೂ ನೀನು ಒಂದು ಮಾತು ಹೇಳ್ತಿದ್ದೆ ನನ್ನ ಹತ್ರ ಬಂದಿದ್ದೆ, ಅಕ್ಕ ನಾನು ಈ ಮನೆಗೆ ಮೊದಲು ಸೊಸೆಯಾಗಿ ಬಂದಿದ್ದು, ಆದರೆ ಮೊದಲು ಪ್ರೆಗ್ನೆಂಟ್ ನೀನು ಆಗ್ತಿದ್ಯಾ ಅಂತ, ಅದಕ್ಕೆ ನಿನಗೆ ನಾನು ಪ್ರೆಗ್ನೆಂಟ್ ಆಗಿರೋದೇ ಇಷ್ಟ ಇರಲಿಲ್ಲ, ಅದಕ್ಕೆ ನೀನು ಬೇಕು ಅಂತಾನೆ ಇದನ್ನೆಲ್ಲ ಮಾಡಿಬಿಟ್ಟೆ ಅಂತ ಇಲ್ಲಿ ಹೇಳ್ತಿದ್ರ. ಇಲ್ಲಿ ಗಂಡ ಕೋದಂಡವರು ಕೂಡ ಅದಕ್ಕೆ ಸಾಥ್ ಕೊಡ್ತಿದ್ದಾರೆ. ಆದರೆ ಇದೆಲ್ಲವನ್ನ ಕೂಡ ಕೇಳ್ಕೊಂಡು ರಾಮಾಚಾರಿ ಬಿಡ್ತಾನ? ಖಂಡಿತ ಇಲ್ಲ. ರಾಮಾಚಾರಿಗೆ ತುಂಬ ಚೆನ್ನಾಗಿ ಗೊತ್ತು ತನ್ನ ಹೆಂಡತಿ ಮನೆಗೋಸ್ಕರ ಎಷ್ಟೆಲ್ಲ ಮಾಡಿದ್ದಾರೆ, ಏನು ಬೇಕಿದ್ರು ಮಾಡೋಕೆ ರೆಡಿ ಆಗಿದ್ದಾರೆ ಅಂತ. ಅದಕ್ಕೋಸ್ಕರನೇ ಹೆಂಡತಿ ಪರ ಬ್ಯಾಟಿಂಗ್ ಮಾಡೋದಕ್ಕೆ ಮುಂದಾಗ್ತಾರೆ ರಾಮಾಚಾರಿ. ನೋಡೋಣ, ನಿಜವಾಗ್ಲೂ ಚಾರು ಮೇಡಮ್ ಅವರು ಕ್ಷಮಿಸೋಕಾಗ್ದಿರೋ ತಪ್ಪು ಮಾಡಿದ್ದಾರೆ, ಒಪ್ಕೋತೀನಿ. ಆದರೆ ನೀವು ಹೇಳುವ ಹಾಗೆ ಇಂಟೆನ್ಷನಲ್ಲಿ ಮಾಡಿದ್ದಲ್ಲ, ಅದು ಅಪ್ಪಿ ತಪ್ಪಿ ಆಗಿರ್ಬೋದು, ಖಂಡಿತ ನನಗೂ ಕೂಡ ನೋವಿದೆ. ಆದರೆ ನೀವೊಂದು ಮಾತು ಹೇಳ್ತಿದ್ರಲ್ವಾ, ಆ ರೀತಿ ಇದ್ದಿದ್ರೆ ಇವಳು ಯಾಕೆ ಮೆಡಿಸಿನ್ಸ್ ಕೊಡಬೇಕಿತ್ತು ಅಷ್ಟು ಕೇರ್ಫುಲ್ಲಾಗಿ ಅದಕ್ಕೆ ಅಂತ ಕೇಳ್ತಿದ್ರೆ, ಇನ್ನು ನಾನು ಏನು ಹೇಳ್ತಿದ್ದೀನಿ, ನನ್ನ ಮಗು ಸಾಯಿಸಿದ್ದು ಕೊಂದಿದ್ದು ಇವಳೇ ಅಂತ ಹೇಳ್ತಿದ್ದೀನಿ, ಜೊತೆಗೆ ಅದಕ್ಕೆ ಕಾರಣ ಜಸ್ಟ್ ಜಾರಿ ಬೀಳಿಸಿದ ಅಷ್ಟೇ ಎಲ್ಲ ಎಣ್ಣೆ ಹಾಕಿ ಮೆಡಿಸಿನ್ನಿಂದ ನನ್ನ ಮಗು ಸತ್ತಿರೋದು ಅಂತ ಹೇಳ್ತಾರೆ. ಈ ಮಾತಿನಿಂದ ಎಲ್ರಿಗೂ ಕೂಡ ಶಾಕ್ ಆಗತ್ತಾ. ಈ ಕಡೆ ಚಾರು ಕೂಡ ಶಾಕ್ ಆಗ್ತಿದ್ದಾಳೆ, ಏನ್ ಮಾತಾಡ್ತಿದ್ರ ನೀವು ಅಂತಿದ್ರೆ, ಹೌದು ಮೆಡಿಸಿನ್ನ ಇವಳು ಕೊಡ್ತಿದ್ಲಲ್ವಾ ಅದಕ್ಕೇನೆ ಬೇಡದಿರೋ ಮೆಡಿಸಿನ್ ಕೊಟ್ಟಿದ್ದಾಳೆ, ಪ್ರೆಗ್ನೆನ್ಸಿ ಲೇಡೀಸ್ ತಗೊಳ್ಳೋದಲ್ಲ ಮೆಡಿಸಿನ್ ಅಂತ ಟ್ಯಾಬ್ಲೆಟ್ಸ್ ಕೊಟ್ಟು ಅದಕ್ಕೆ ಇಷ್ಟೆಲ್ಲ ನನ್ನ ಮಗು ಸತ್ತು ಹೋಗಿದ್ದು ಅಂತ ಹೇಳ್ತಿದ್ದಾರೆ. ಈ ಕಡೆ ವೈಶಾಖ ಅಂತೂ ಚಾರು ಮೇಲೆ ಎಷ್ಟು ಆಗುತ್ತೋ ಬ್ಲೇಮ್ ಎಲ್ಲವನ್ನ ಕೂಡ ಹೊರಿಸ್ತಾ ಇದ್ರೆ, ಸುಮ್ಮನಿರಕ ಏನು ಮಾತಾಡ್ತಿದ್ಯಾ, ನೀನು ಪ್ರೆಗ್ನೆಂಟೇ ಅಲ್ಲ, ಮೆಡಿಸಿನ್ ಕೊಡೋದಂತೆ ಮಗು ಸಾಯೋದಂತೆ, ಕೊಲ್ಲೋದೆಲ್ಲಿಂದ ಬಂತು, ನೀನು ಪ್ರೆಗ್ನೆಂಟೇ ಆಗಿಲ್ಲ ಅಂದಮೇಲೆ ಅಂತ ಚಾರು ಈಗಲೂ ಕೂಡ ತನ್ನ ಪಟ್ಟನ್ನ ಬಿಡ್ತಾನೆ ಇಲ್ಲ. ತಾನು ಗೊತ್ತಿರೋದನ್ನ ಸಾಧಿಸೋಕೆ ಸತ್ಯನ ಎಲ್ರಿಗೂ ಗೊತ್ತು ಮಾಡೋಕೆ ಮುಂದಾಗ್ತಾ ಇದ್ದಾಳೆ. ಈ ಕಡೆ ವೈಶಾಖ ಅಂತೂ ಏನ್ ಮಾತಾಡ್ತಿದ್ಯಾ ನೀನು, ನನ್ನ ಮಗುನ ಕೊಂದು ಈ ರೀತಿ ಮಾತಾಡ್ತಿದ್ಯಾ ಅಂದಾಗ, ಯಾರು ಮಗುನ ಕೊಂದಿರೋದು, ನೀನ್ ಹೊಟ್ಟೆಲ್ ಮಗು ಇದ್ಯಾ ನೋಡಿ ಬಾವಾ, ಒಂದ್ ಸತ್ಯ ಗೊತ್ತಾ, ನನ್ ಯಾಕೆ ಮೆಡಿಸಿನ್ ಕೊಡ್ತಿದ್ದೆ ಅಂತ ಕಿಟಕಿಯಿಂದ ಬಿಸಾಡ್ತಿದ್ರು ನಿಮ್ಮ ಹೆಂಡತಿ, ಅದಕ್ಕೆ ಮೆಡಿಸಿನ್ಗೆ ಬಾಯಿಗೆ ಹಾಕಿ ನುಂಗಿಸ್ತಾ ಇದ್ದಿದ್ದು. ಅತ್ತೆ ಕೊಟ್ಟಿದ್ದು ಹಾಗೆ ಅಜ್ಜಿ ಕೊಟ್ಟಿದ್ದು ಯಾವ್ದನ್ನ ಕೂಡ ಇವರು ತಗೋತಾ ಇರ್ಲಿಲ್ಲ, ಯಾವ್ದೇ ಕಷಾಯ ಆಯ್ತು ಪೌಡ್ರನ್ನ ಎಲ್ಲ ಕೂಡ ಡಸ್ಟ್ಬಿನ್ಗೆ ಹಾಕ್ತಿದ್ರು. ನೀವು ತಂದ್ಕೊಟ್ಟಿದ್ದು ಮಾವಿನ ಹಣ್ಣು ಕೂಡ ಹಾಗೆ ಹುಣಸೆ ಹಣ್ಣು ಕೂಡ ಡಸ್ಟ್ಬಿನ್ಗೆ ಹೋಗ್ತಿತ್ತು.
ಜೊತೆಗೆ ಅಕ್ಕ ನೀನ್ ಸ್ನಾನ ಮಾಡ್ಕೊಂಡೆ ಅಲ್ವಾ ಅವತ್ತು ಎರಡು ಬಾರಿ, ಅಜ್ಜಿ ಅಷ್ಟೆಲ್ಲ ಹೇಳಿ ಅಲ್ಲಿ ಬಿದೋಗಿದೆ ಅಂದ್ರು ನೀನ್ ಪೂಜೆ ಮಾಡಿದ್ಯಾ ಅಂದ್ರೆ ಪೂಜೆ ಮಾಡಿದೀನಿ ಅಂತ ಹೇಳ್ತಿದ್ದಾರೆ. ನಾನೇ ಪೂಜೆ ಮಾಡಿದ್ದು, ನೀನಲ್ಲ. ಸುಮ್ಮನೆ ವಿನಾಕಾರಣ ಯಾಕೆ ಡ್ರಾಮಾ ಮಾಡ್ತಿದ್ಯಾ? ಯಾರಾದ್ರೂ ಬಸ್ರಿ ಹೆಂಗಸು ನಡ್ಕೊಂಡು ಎಷ್ಟು ಹುಷಾರಾಗಿರ್ತಾರೆ ಮಗುಗೋಸ್ಕರ, ಆದ್ರೆ ಇವ್ರು ಏನ್ ಮಾಡ್ತಿದ್ರು? ಆರಾಮಾಗಿ ಡ್ಯಾನ್ಸ್ ಮಾಡ್ತಿದ್ಲು, ಅದನ್ನ ನಾನೇ ಕಣ್ಣಾರೆ ನೋಡ್ತೀನಿ ಅಂತ ಹೇಳ್ತಿದ್ರೆ ಏನ್ ಮಾತಾಡ್ತಿದ್ಯಾ ಪಾಪಿ ನೀನು? ನನ್ನ ಮಗುನ ಕೊಲ್ಲೋದ್ಕೊಂದು ಈ ರೀತಿ ನಾಟಕ ಮಾಡ್ತಿದ್ಯಾ? ಅವತ್ತು ನೀನು ಪಪಾಯ ಹಣ್ಣ ತಿನ್ಸೋಕ್ ಬಂದಾಗ್ಲೇ ತಿಳ್ಕೊಬೇಕಿತ್ತು ನಾನು. ಎಂತ ಪಾಪಿ ನೀನು, ನನ್ನ ಮಗುನ ಸಾಯಿಸ್ಬಿಟ್ಟು ಈಗ ನನ್ನ ಮೇಲೆ ಹಾಕ್ತಿದ್ಯಾ ಅಂತಿದ್ರೆ ಈ ಕಡೆ ಹೌದಾ, ನನ್ನ ಹತ್ರ ತುಂಬಾ ಕಾರಣಗಳಿದಾವೆ ನೀನು ಪ್ರೆಗ್ನೆಂಟ್ ಅಲ್ಲ ಅನ್ನೋದಕ್ಕೆ. ನಿನ್ನ ಈ ನಾಟಕ ಯಾವುದು ಕೂಡ ನನ್ನ ಹತ್ರ ನಡೆಯೋದಿಲ್ಲ. ನೀನು ಪ್ರೆಗ್ನೆಂಟ್ ಅಲ್ಲ ಅನ್ನೋದನ್ನ ನಾನು ಪ್ರೂವ್ ಮಾಡೇ ಮಾಡ್ತೀನಿ. ಯಾಕೆ ನನ್ನ ಮೇಲೆ ಹಾಕಿ ತಪ್ಪಿಸ್ಕೊಂಡ್ಬಿಡ್ಬೋದು, ಈಗ ಪ್ರೆಗ್ನೆಂಟ್ ಅಲ್ಲ ಅನ್ನೋದನ್ನ ಎಲ್ರಿಗೂ ಹೇಳ್ಬಿಡ್ಬೋದು ನಾನು ಹೇಳೋಕ್ಕೂ ಮುನ್ನ ಅಂತ ಈ ಡ್ರಾಮಾ ಶುರು ಮಾಡ್ಕೊಂಡಿದ್ಯಾ ನೀನು ಅಂತ ಚಾರು ಹೇಳ್ತಿದ್ರೆ ಆ ಕಡೆ ವೈಶಾಖ ಮತ್ತೆ ಮಂಜುರಿ ಇಬ್ರು ಕೂಡ ಖಂಡಿತ ಇವತ್ತು ನಮ್ಮ ಪ್ಲಾನ್ ವರ್ಕೌಟ್ ಆಗತ್ತೆ, ವೈಶಾಖ ಎಲ್ಲರ ಮುಂದೆ ಚಾರುನ ನನ್ನ ಮಗುನ ಕೊಂದಾಕಿ ಅಂತ ಹೇಳಿ ಎಲ್ಲರೂ ಕೂಡ ಅವಳನ್ನ ಮನೆ ದಬ್ಬೋ ಹಾಗೆ ಮಾಡ್ತಾರೆ ಅಂತ ಅನ್ಕೊಂಡಿದ್ದೆ. ಫುಲ್ ಪಾರ್ಟಿ ಮಾಡೋ ಮೂಡಲ್ಲಿದ್ದಾರೆ. ಬಟ್ ಇಲ್ಲಿ ಆಲ್ರೆಡಿ ಚಾರು ವೈಶಾಖ ಗ್ರಹಚಾರನ ಬಿಡಿಸಿ ಮುಖವಾಡ ಬಯಲ್ ಮಾಡೋ ಕಡೆ ಸಿದ್ಧವಾಗಿದ್ದಾಳೆ. ಆದ್ರೆ ಇಲ್ಲಿ ವೈಶಾಖ ಮಾತ್ರ ಪಟ್ಟಿಡ್ದು ತಾನು ಪ್ರೆಗ್ನೆಂಟ್ ಅಂತಾನೆ ವಾದಿಸ್ತಾ ಇದ್ರೆ ಈ ಕಡೆ ಚಾರು ಮಾತ್ರ ನೀನ್ ಪ್ರೆಗ್ನೆಂಟ್ ಅಲ್ಲ ಅನ್ನೋದಕ್ಕೆ ತುಂಬಾ ಸಾಕ್ಷಿಗಳಿದಾವೆ ಅಂತ ಹೇಳಿ one by one one by one ಸಾಕ್ಷಿ ಹೇಳ್ತಾನೆ ಹೋಗ್ತಿದ್ದಾರೆ. ಅದ್ ಎಲ್ಲವೂ ಕೂಡ ಕೇಳಿಸ್ಕೊಂಡಿದ್ದೆ ಮನೆಯವ್ರಿಗೂ ಕೂಡ ಒಂದು ಕ್ಷಣ ದಂಗ ಆಗ್ತಾ ಇದ್ರೆ ಈ ಕಡೆ ನಾರಾಯಣ ಶಾಸ್ತ್ರಿಗಳು ಮಾತ್ರ ಏನಪ್ಪಾ ಇದು, ಎಂತ ಬದುಕು ನಂದು, ಹೆದರ್ಕೊಂಡು ಬದುಕಬೇಕಾಗಿರೋ ಸಂದರ್ಭ ಬಂದ್ಬಿಟ್ಟಿದ್ಯಲ್ಲ, ಆ ವೈಶಾಖ ಮನೆ ಹಾಳಿ ಮನೆ ಮುರ್ಕಿ ನನ್ನ ಮನೆ ಸರ್ವನಾಶ ಮಾಡೋಕ್ ಬಂದಿದ್ದಾಳೆ. ನಂತರ ಈ ಕಡೆ ಚಾರು ವೈಶಾಖ ಪ್ರೆಗ್ನೆಂಟೇ ಅಲ್ಲ ಅಂತ ಹೇಳೋಕ್ ಸರಿಯಾಗಿ ಅಮೆಝಾನಿಂದ ಒಂದು ಪಾರ್ಸೆಲ್ ಬರುತ್ತೆ, ಅದು ವೈಶಾಖದೇ ಆಗಿರುತ್ತೆ. ಓಪನ್ ಮಾಡಿ ನೋಡಿದ್ರೆ ಅದು ದಿಂಬು. ಈ ಕಡೆ ಏನಿದಲ್ಲ ಅಂತ ಕೇಳ್ತಿದ್ರೆ ಏನಂತ ಕೇಳ್ತಿದ್ರಲ್ಲ ಅತ್ತೆ, ನಾನು ಹೇಳ್ತೇನೆ ಕೇಳಿಸ್ಕೊಳ್ಳಿ. ಪ್ರೆಗ್ನೆಂಟ್ ಅಲ್ದೇ ಇರೋರು ಇದನ್ನ ಯೂಸ್ ಮಾಡೋದು. ಅಜ್ಜಿ ಅವತ್ತು ಇವಳಿಗೆ ಹೊಟ್ಟೆನೇ ಬಂದಿಲ್ಲ ಅಂತ ಹೇಳ್ತಿದ್ರಲ್ವಾ, ಅದಕ್ಕೆ ಅನುಮಾನ ಬರಬಾರ್ದು ಅಂತ ಇದನ್ನ ಹಾಕೊಳ್ಳೋಣ ಅಂತ ತರಿಸ್ಕೊಂಡಿದ್ದಾಳೆ. ಫಿಲಿಮ್ ಮತ್ತೆ ಸೀರಿಯಲ್ಸ್ ಅಲ್ಲೆಲ್ಲ ಪ್ರೆಗ್ನೆಂಟ್ ಲೇಡೀಸ್ ತರ ಆಕ್ಟ್ ಮಾಡೋದಕ್ಕೆ ಇದನ್ನೇ ಯೂಸ್ ಮಾಡೋದು ಅಂತದಾಗೆ ಏನಮ್ಮ ಇದೆಲ್ಲ ಅಂತ ಕೇಳ್ತಿದ್ದಾರೆ. ಏನಪ್ಪಾ ಇದು, ಇವನು ಈ ಟೈಮ್ಗೆ ಬರ್ಬೇಕಾ, ಏನ್ ಮಾಡ್ಲಿ, ಸಿಕ್ ಬಿದ್ನಲ್ಲ ನಾನು, ಓ ಮೈ ಗಾಡ್ ಅಂತ ಅನ್ಕೊಂಡಿದ್ದೆ. ವೈಶಾಖ ನಡಕ್ತಾ ಇದ್ರೆ ನಂತರ ಈ ಕಡೆ ಜಾನಕಿ ಅವರು ಹಾಗೆ ಕೋದಂಡವರು ಮರುಪ್ರಶ್ನೆ ಮಾಡ್ತಾ ಇದ್ರೆ ಇಲ್ಲಿ ವೈಶಾಖ ಮಾತ್ರ ಇಲ್ಲ ಇದು ನಾನ್ ಮಾಡಿದ್ದಲ್ಲ, ಇವಳೇ ಮಾಡಿ ನನ್ ಮೇಲೆ ಹಾಕ್ತಿರೋದು ಅಂತ ಹೇಳ್ತಾರೆ. ಜೊತೆಗೆ ನಾನ್ ಮಾಡಿದ, ನನ್ಗೇನ್ ತಲೆ ಕೆಟ್ಟಿದ್ಯಾ ಅಂದಾಗ ಇಲ್ಲ ನೀನೇ ಮಾಡಿರೋದು ಅಂದಾಗ ನಿನ್ನ ಹತ್ರ ಏನಿದೆ ಸಾಕ್ಷಿ ನಾನ್ ಮಾಡಿದ್ದೀನಿ ಅಂತ ಹೇಳೋಕೆ ಅಂತ ಚಾರು ಕೇಳ್ತಾ ಇದ್ದಾಗ ಏನು ಅಂತ ಕೇಳ್ತಿದ್ಯಾ ನೋಡು, ಯಾರ್ ನಂಬರ್ ಇದೆ ಇದ್ರಲ್ಲಿ, ಇಲ್ಲೇ ಗೊತ್ತಾಗತ್ತಲ್ವಾ ಯಾರು ಮಾಡಿರೋದು ಅಂತ ಅಂತ ಹೇಳ್ತಿದ್ದಾಳೆ. ಜೊತೆಗೆ ಅವತ್ತು ನನ್ನ ನಂಬರ್ ತಗೊಂಡು ಹೋಗಿದ್ದು ಇದಕ್ಕೆ ನಾನೇನು ಅಂತ ಕೂಡ ವೈಶಾಖ ಹೇಳ್ತಿದ್ರೆ ಈ ಕಡೆ ಚಾರು ಒಂದು ಕ್ಷಣ ದಿಗ್ಭ್ರಾಂತಳಾಗ್ತಾಳೆ. ಹೂ ಇದನ್ನೆಲ್ಲ ಐಡಿಯಾ ಮಾಡ್ಕೊಂಡಿದ್ದೆ, ಈಗ ನನ್ನ ಮೇಲೆ ಹಾಕ್ತಾ ಇದ್ಯಾ, ಮನೆಯವ್ರೆಲ್ರೂ ಕೂಡ ನಿನ್ ಮಾತೆ ನಂಬೇಕು, ಆ ರೀತಿ ಎಲ್ಲಾ ರೀತಿ ಬಣ್ಣ ಬದಲಾಯಿಸ್ಕೊಂಡು ನಾಟಕ ಮಾಡ್ತಿದ್ಯಾ ಅಲ್ವಾ. ಆದ್ರೆ ಪಾಪ ಅವರು ಏನ್ ಮಾಡ್ತಾರೆ, ನೀನ್ ಆಡ್ತಿರೋದಕ್ಕೆ ಅವ್ರ ಮಾತನ್ನೇ ನಂಬೋ ರೀತಿ ನೀನ್ ಮಾಡ್ತಿದ್ಯಾ, ಹಾಗಂತ ನಾನು ಸುಮ್ನೆ ಇರ್ತೀನಾ ಅವತ್ತು ನೀನು ಪ್ರಜ್ಞೆ ತಪ್ಪಿಸಿ ಡಾಕ್ಟರ್ನ ಕರೆದು ಚೆಕ್ ಮಾಡಿಸಿದ್ದೀನಿ ನಾನು, ನೀನು ಪ್ರೆಗ್ನೆಂಟ್ ಅಲ್ಲ ಅಂತ ಡಾಕ್ಟರೇ ಹೇಳಿದಾರೆ. ಈಗ ಅವ್ರನ್ನೇ ಕಳ್ಸಿದ್ರೆ ನಿನ್ನ ಬಣ್ಣ ಬಟಾಬೈಲಾಗೆ ಆಗತ್ತೆ. ಈಗಲೇ ಡಾಕ್ಟರ್ನ ಕಾಲ್ ಮಾಡಿ ಕರೆಸ್ತೀನಿ, ಎಲ್ವೂ ಕೂಡ ಗೊತ್ತಾಗತ್ತೆ. ಇನ್ನೊಂದು ಸತ್ಯ ಗೊತ್ತಾ, ನೀನೇನಾದರೂ ಪ್ರೆಗ್ನೆಂಟ್ ಯಾರಾದರೂ ಮಗು ಸತ್ತು ಹೋದವರು ಈ ರೀತಿ ಆರಾಮಾಗಿರೋಕ್ಕಾಗತ್ತಾ? ಪ್ರೆಗ್ನೆನ್ಸ್ ಲೇಡೀಸ್ಗೆ ಡೆಲಿವರಿ ಆದಮೇಲೆ ಹೇಗೆ ಬಾಣಂತಿಯರಿಗೆ ಆರೈಕೆ ಮಾಡ್ಬೋದು, ಹಾಗೆ ನಿನಗೂ ಕೂಡ ಮಾಡಬೇಕು. ಅಷ್ಟು ಕಷ್ಟ ಆಗ್ತಿರತ್ತೆ. ಆದರೆ ನೀನು ಮಾತ್ರ ಆರಾಮಾಗಿ ಇದೆಯಲ್ಲ ಅಂತ ಹೇಳ್ತಿದ್ರೆ ನಾನು ಆರಾಮಾಗಿಲ್ಲ, ಕಷ್ಟ ಆಗ್ತದೆ. ಆದರೆ ನನ್ನ ಮಗುನ ಕೊಂದಿರೋ ಪಾಪಿ ನಿನಗೆ ಶಿಕ್ಷಿಸ್ಬೇಕು, ನಿನ್ನ ಕಪಾಳಕ್ಕೆ ಬಾರಿಸ್ಬೇಕು ಅಂತಾನೆ ಶಕ್ತಿ ಕಷ್ಟಪಟ್ಟಾದ್ರೂ ನಿಂತ್ಕೊಂಡಿದ್ದೀನಿ ಅಂತ ಹೇಳ್ತಿದ್ದಾರೆ ವೈಶ್ವಕ. ಕೆನ್ನೆ ಬಾರ್ಸೋಕೆ ಹೋಗ್ತಿದ್ದಾಗೆ ಚಾರು ರೆಬಲ್ ಆಗ್ತಾರೆ. ಈಗಲೇ ಕಾಲ್ ಮಾಡ್ತೀನಿ ಅಂತ ಹೇಳಿ ಕಾಲ್ ಮಾಡ್ತಾರೆ. ಅಂದು ಯಾರು ಬಂದಿದ್ರು ಚಾರು ಡಾಕ್ಟರ್, ಅದೇ ಡಾಕ್ಟರ್ ಬರ್ತಾರೆ. ಬರ್ತದಾಗೆ ಹೇಳಿ ಮೇಡಮ್, ಅವತ್ತು ನೀವೇ ಚೆಕ್ ಮಾಡಿದ್ರಲ್ವಾ, ವೈಶಾಖ ಅಕ್ಕನ ಪ್ರೆಗ್ನೆಂಟ್ ಅಲ್ಲ ಅಂತ ಹೇಳಿದ್ರಲ್ವಾ, ಇವಾಗ ಹೇಳಿ, ಇವ್ರು ಎಲ್ಲರ ಮುಂದೆ ಹೇಳಿ, ಈ ಅಕ್ಕ ಪ್ರೆಗ್ನೆಂಟ್ ಅಲ್ಲ, ನಾಟಕ ಮಾಡ್ತಿದ್ದಾಳೆ, ಯಾವುದೇ ಮಗು ಕೂಡ ಅವಳ ಹೊಟ್ಟೆಲ್ ಇಲ್ಲ ಅಂತ ಅಂತ ಹೇಳ್ತಿದ್ದಾಗೆ ಏನ್ ಮಾತಾಡ್ತಿದ್ಯಾ ಚಾರು? ಅವತ್ ನೀನು ಕರೆಸ್ದಾಗ ನಾನು ಪ್ರೆಗ್ನೆಂಟ್ ಅಲ್ಲ ಅಂತ ಎಲ್ಲ ಹೇಳ್ದೆ, ಅವಳು ಪ್ರೆಗ್ನೆಂಟ್ ಅಂತ ತಾನೇ ಹೇಳಿದ್ದು ಅಂತ ಹೇಳ್ತಿದ್ದಾಗ ಈ ಕಡೆ ವೈಶಾಖ ನಗೆ ಬೀರ್ತಾ ಇದ್ರೆ ಈ ಕಡೆ ಚಾರು ಶಾಕ್ ಆಗ್ತಿದ್ದಾಳೆ. ಎಲ್ರು ಕೂಡ ಚಾರುನೇ ನೋಡ್ತಿದ್ದಾರೆ. ಏನ್ ಆಯ್ತು ಮೇಡಮ್ ನಿಮ್ಗೆ, ಯಾಕೆ ಈ ರೀತಿ ಸುಳ್ಳು ಹೇಳ್ತಿದ್ರ? ನೀವೇ ಅಲ್ವಾ ಅವತ್ತು ವೈಶಾಖ ಅಕ್ಕ ಪ್ರೆಗ್ನೆಂಟ್ ಅಲ್ಲ ಅಂದಿದ್ದು, ಆದ್ರೆ ಇವತ್ ಯಾಕೆ ಈ ರೀತಿ ಮಾತಾಡ್ತಿದ್ರ ಅಂತ ಚಾರು ದಂಗಾಗಿ ಕೇಳ್ತಿದ್ರ. ಈ ಕಡೆ ಡಾಕ್ಟರ್ ಮಾತ್ರ, ಇಲ್ಲ ನಾನು ಅವತ್ತು ನಿಜಾನೇ ಹೇಳಿದ್ದು, ಪ್ರೆಗ್ನೆಂಟ್ ಅಂತ ಹೇಳಿದ್ದು, ನೀನೆಲ್ಲ ತಪ್ಪು ತಿಳ್ಕೊಂಡಿರ್ಬಹುದು, ನಾನು ಆ ರೀತಿ ಹೇಳಲೇ ಇಲ್ವಲ್ಲ, ಯಾಕೆ ಈ ರೀತಿ ಮಾತಾಡ್ತಿದ್ಯಾ ಅಂತ ಡಾಕ್ಟರ್ ಉಲ್ಟಾ ಹೊಡಿತಿದ್ದಾರೆ. ಹಾಗಿದ್ರೆ ಇಲ್ಲಿ ಚಾರು ವಿರುದ್ಧ ಮಸ್ಲತ್ ಮಾಡಿದ್ಯಾರಪ್ಪ? ಆ ಕಡೆ ಮಾನ್ಯತವರೇ ಡಾಕ್ಟರ್ಗೆ ಹೇಳ್ಕೊಟ್ಟಿರ್ಬೋದಾ, ನನ್ನ ಮಗಳು ಡಾಕ್ಟರ್ನ ಕೂಡ ಕರೆಸ್ತಾಳೆ ಅನ್ನೋ ವಿಷಯ ಗೊತ್ತಿದ್ದು. ಹಾಗಿದ್ರೆ ಇಲ್ಲಿ ಚಾರುಗೆ ಎಲ್ಲ ಕೂಡ ರಿವರ್ಸ್ ಆಗಿದೆ, ಎಲ್ಲ ಕೂಡ ಅವಳ ಎಗೇನ್ಸ್ಟ್ ಇದೆ. ಇಂಥದ್ರಲ್ಲಿ ಚಾರು ವೈಶಾಖ ಮುಖವಾಡನ ಬಟಾ ಬೈಲ್ ಮಾಡೋಕ್ ಸಾಧ್ಯನಾ? ಇಪ್ಪತ್ನಾಲ್ಕು ಗಂಟೆ ಚಾಲೆಂಜ್ ನಲ್ಲಿ ಗೆಲ್ಲುವುದು ವೈಶಾಖನ ಮನೆಯಿಂದ ಹೊರ ದಬ್ಬಿಸ್ಕೋಬೇಕಾಗತ್ತಾ ಚಾರು? ಏನೆಲ್ಲ ಆಗಬಹುದು? ಈ ಕಡೆ ರಾಮಾಚಾರಿ ಚಾರು ಪರ ನಿಲ್ತಾನ ಇಲ್ವಾ, ಏನಾಗತ್ತೆ ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡಿ.